ದೇವಸ್ಥಾನ ಶೈಲಿಯ ಸಾರು ಇದು. ಅಂದರೆ ನಾವು ಸಣ್ಣದಿರುವಾಗಲ್ಲ, ನಮ್ಮ ಮಕ್ಕಳ ಸಣ್ಣದಿರುವಾಗ ಅವರಿಗೆ ಬಟ್ಟಲಲ್ಲಿ ಅನ್ನ ಕಲಸಿ ನಾವು ಕೊಡ್ತೇವಲ್ಲ, ಮೊಸರನ್ನಕ್ಕೆ ಹೀಗೆ ಸಾಂಬಾರೆಲ್ಲ ಹಾಕಿ. ನಮ್ಮ ಹುಲ್ಲು ತಿನ್ನುವ ನಾಯಿ ನೋಡಿ. ನೇ ಕಣ್ಣಿಗೆ ಸ್ಪ್ರೇ ಅಡ್ಲ ಮಲ್ಪುಣೆಂಚ ಶ ಇಂಚಿನೊಂದು ಇಂಚ ಗಟ್ಟಿ ಬತ್ತನುಣ ಏ ಕಟ್ಟದ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ Vlogsಗೆ ನಿಮಗೆಲ್ಲರಿಗೆ ಸಹ ಸ್ವಾಗತ. ಅಣ್ಣ ರಾಮ್ ರಾಮ್ ಚಾಮಿ. ಬತ್ತ ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ತುಂಬ ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡು ಇವತ್ತಿನ Vlog ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಮಧ್ಯಾಹ್ನದ ಹೊತ್ತಿಗೆ. ಮಧ್ಯಾಹ್ನದವರೆಗೆ ಸ್ವಲ್ಪ ಬೇರೆ ಬೇರೆ ಕೆಲಸ ಇತ್ತು, ಗುಡಿಸುವುದು, ಮನೆ ಕ್ಲೀನ್ ಮಾಡೋದು, ಸೀರೆ ಎಲ್ಲ ರೆಡಿ ಮಾಡೋದು. ಮತ್ತು ನಮ್ಮದೊಂದು ಎಂತ ಗೊತ್ತುಂಟ, ವಾಷಿಂಗ್ ಮಿಷಿನ್ ಹಾಳಾಗಿದೆ ಅಂತ, ಅದರದ್ದು ವಾಶ್ ಆಗ್ತದೆ, ಡ್ರೈನ್ ಆಗೋದಿಲ್ಲ ಅದು. ಸೊ ಅದೇ ತುಂಬ ಹೊತ್ತು ಟೈಮ್ ವೇಸ್ಟ್ ಆಯಿತು. ಇವತ್ತು ರಿಪೇರಿಗೆ ಜನ ಕರೆದಿದ್ದೇವೆ. ಈಗ ಇಲ್ಲಿ ನಾವು ಊಟ ಮಾಡ್ತಾ ಇದ್ದೇವೆ ನೋಡಿ. ನಮ್ಮ ಕಿಟ್ಟಿದ್ದಾಳೆ ಇಲ್ಲಿ, ಅವಳಿಗೆಲ್ಲ ಹಾಕಿ ಆಗಿದೆ ಆಯಿತಾ. ಪುನಃ ಈಗ ಇಲ್ಲಿ ಬಂದು ಶೇಳೆ, ಅಂದರೆ ಅಷ್ಟು ಟೆಂಪರ್ ಇಲ್ಲ, ಅಷ್ಟೆಲ್ಲ ಖಾರ ಇಲ್ಲ. ಅದರ Daily ಒಂದು ಹಸು ಆಯಿತಾ, ನಮಗೆ ಅಲ್ಲಿ ಗೇಟ್ ಇಲ್ಲ ಅಲ್ಲ, ಒಂದು ಹಸು ಒಳಗೆ ನುಗ್ಗಿ ನುಗ್ಗಿ ಬರುದು ಬೆಳಿಗ್ಗಿಂದ, ಅದನ್ನೊಂದು ಓಡಿಸುದಾಯಿತು. ಅದು ಓಡಿಸಿದರೆ ಹೋಗ್ತದಾ, ತೋಟಕ್ಕೆ ಹಾರುದು, ರಬ್ಬರ್ ಗುಡ್ಡೆ ತುದಿಗೆ ಹೋಗುದು, ಅದರೊಟ್ಟಿಗೆ ಹೋಗಿ ಹೋಗಿ ನನಗೆ ಸಾಕಾಯಿತು ಅಂತ. ಇವತ್ತು ಇಡೀ ಎಂಥ ಉಪದ್ರವ, ಎರಡು ಮೂರು ಸರ್ತಿ ಆಯ್ತು ಅದು ಬರುದು. ಈಗ ಸಹ ಬಂದಿದೆ, ಈಗ ಊಟಕ್ಕೆ ಕೂತ್ಕೊಳ್ಳುವಾಗ ಬಂದಿದೆ, ಓಡಿಸಿ ಬಂದಿದ್ದೇನೆ. ಈ ಸಾರಿಗೆ ಉಂಟಲ್ಲ, ನೀವು ಈ ಥರ ಒಂದು ಲಿಂಬೆ ಹುಳಿ ಹಿಂಡಿ ಊಟ ಮಾಡಿ, ಭಾರಿ ಟೇಸ್ಟ್ ಆಗ್ತದೆ. ನಾವು ಮೊಸರಲ್ಲಿ ಊಟ ಮಾಡ್ತೇವಲ್ಲ, ಮೊಸರಿಗೆ ಇದು ಸಾರು ಮಿಕ್ಸ್ ಮಾಡಿಕೊಂಡು ಊಟ ಮಾಡಲಿಕ್ಕೆ ಯಾರಿಗೆಲ್ಲ ಇಷ್ಟ ಹೇಳಿ, ಅದೊಂದು ಎಂಥ ರುಚಿ ಅಲ್ಲ. ಮೊಸರು ಚಪ್ಪೆ ಮೊಸರಾಗಿರಬೇಕು, ಮತ್ತು ಸಾರು ಕೂಡ ಒಳ್ಳೆ ಟೇಸ್ಟ್ ಇರಬೇಕು. ಸಾರು ಮತ್ತು ಮೊಸರನ್ನು ಕಲಸಿ ಒಂದು ಊಟ ಮಾಡಿದರೆ ಎಷ್ಟು ಸಹ ಊಟ ಮಾಡಲಿಕ್ಕೆ ಆಗ್ತದಲ್ಲ. ಎಂತ ಗೊತ್ತಲ್ಲ, ನನಗೆ ಹೀಗೆ ಊಟ ಮಾಡುವಾಗ ಒಂದು ನೆನಪಾದದ್ದು, ಗಮ್ಮತ್ತಿಗೆ ಹೇಳುದು ನಾನು. ಸಣ್ಣದಿರುವಾಗ ನಾವು ಸಣ್ಣದಿರುವಾಗಲ್ಲ, ನಮ್ಮ ಮಕ್ಕಳ ಸಣ್ಣದಿರುವಾಗ ಅವರಿಗೆ ಬಟ್ಟಲಲ್ಲಿ ಅನ್ನ ಕಲಸಿ ನಾವು ಕೊಡ್ತೇವಲ್ಲ, ಮೊಸರನ್ನಕ್ಕೆ ಹೀಗೆ ಸಾಂಬಾರೆಲ್ಲ ಹಾಕಿ ಮಕ್ಕಳಿಗೆ ಕೊಡುವಾಗ ಅವರು ಹಠ ಹಿಡಿದು ತಿನ್ನುವುದಿಲ್ಲ ತಿನ್ನುವುದಿಲ್ಲ ಅಂತ. ಮತ್ತೆ ಕುತ್ಕೊಂಡು ನಾವೇ ತಿಂದು ಬಟ್ಟಲು ಹೋಗಿ ತೊಳೆದಾಕಿ ಇಡುದು ನೆನಪುಂಟು. ಅದು ಒಂದು ಅನ್ನ ಎಂಥ ಟೇಸ್ಟ್ ಎಂಥ ಟೇಸ್ಟ್ ಅಂತ. ಅದಕ್ಕೆ ಮೊದಲೆಲ್ಲ ಹೇಳ್ತಾ ಇದ್ರು ಅಮ್ಮಂದಿರ ಇದು ಎಂತ ಹೇಳುದು ಅದಕ್ಕೆ ಇಂಜಿನ ಅಮ್ಮಳ ಈಗ ಅಲ್ಲ, ತಾ ತಾಯಿಯ ಆಸೆ ಬೀಳ್ತದೆ ಮಕ್ಕಳಿಗೆ. ಅದಕ್ಕೆ ಮಕ್ಕಳಿಗೆ ಸಣ್ಣ ಮಕ್ಕಳಿಗೆ ನಾವು ಅನ್ನ ಕೊಡುವ ಮೊದಲು ಮಗುವಿನ ತಲೆ ಸೊಳಸಿ ತೆಗೆದು ಕೆಳಗೆ ಇಡಬೇಕು ಅಂತ ಹೇಳ್ತಾ ಇದ್ರು. ನಮ್ಮದೇ ಆಸೆ, ಕೊದಿ ಕೊದಿ ಅಂತ ಹೇಳುದು, ಕೊದಿ ಬೀಳ್ತದೆ ಅಂತ. ಅದು ನಿಜವೇ ಅಂತ ಮಗುವಿಗೆ ಕಲಸಿ ಕಲಸಿ ಮತ್ತೆ ಇದು ನಮ್ಮ ಬಾಯಿಗೆ ಹೀಗೆ ಹೀಗೆ ಹೋಗುದು ಒಂದೊಂದು ತುತ್ತು. ಮಗು ಎಷ್ಟು ತಿಂದಿದೆ ಅಂತ ದೇವರಿಗೆ ಗೊತ್ತು. ಮತ್ತೆ ಅದೊಂದು ನೆನಪಾಯ್ತು ನಂಗೆ ಈಗ. ಜಾಯ್ತಿ ಅಡ್ಡ ಮುಳ್ಳಿ ಹ್ಞೂ ಇನ್ನ ಕಣ್ಣಿಗೆ ಏರು ಯಾ ಮೈ ವಾಡ್ತನ ಕಣ್ಣಿಗೆ ಮೈ ವಾಡ್ತನೇ ರಿಂಕ್. ಓಡೆ ಓಡೆ ತಿನ್ನೇರವಲಿ ಪುಣ ಏನ ಕಾಡು ತಿನ್ನೇರವಲಿ ಪುಣೆ. ಪಾಳೆ ಬದ ಬಲ ತೋಟಂಗೆ ಅವಳು ಸುಮಾರು ಉಂಟು ಪಾಳೆ ಬಲ. ಹಾಂ ಬರ್ಪಣು. ನಾವೀಗ ತೋಟಕ್ಕೆ ಹೋಗುವ ಆಯ್ತಾ, ಅಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಹಾಳೆ ಕಡಿಯುವುದು, ಸೋಗೆ ಕಡಿಯುವುದು. ಅಬ್ಬಾ ಸಿಟ್ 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 ಮಾಡು, ಸಿಟ್ ಸಿಟ್. ಗುಡ್. ನಮ್ಮ ಹುಲ್ಲು ತಿನ್ನುವ ನಾಯಿ ನೋಡಿ.
ಪೊಯ್ ಆನ್ ಮಾಡಿ ಬತ್ಲಕ್. ಸ್ವಲ್ಪ ಮೆಣಸಾದರೂ ಕೊಯ್ದುಕೊಳ್ಳುವಲ್ಲ ಬಂದದಕ್ಕೆ. ನೋಡಿ ಎಷ್ಟುಂಟು ನೋಡಿದ್ರಲ್ಲಿ. ಪೊಯ್ ಚಾಂಪುಗ ಪೊಯ್ಗ. ಫ್ರೆಂಡ್ಸ್, ಇಲ್ಲಿ ನಾನು ಸಂಜೆಗೆ ಬನಾನಾ ಮಿಲ್ಕ್ ಶೇಕ್ ಮಾಡುವಂತ ಹೊರಟಿದ್ದೇನೆ. ಕಾಫಿ ಟೀ ಎಲ್ಲ ಎಂತ ಸಹ ಬೇಡ ಅಂತ. ಒಂದು ಫುಲ್ಲು ಕೈಲಿ ಉಂಟಲ್ಲ ಬಾಳೆಗೊನೆ, ಅದು ಹಣ್ಣಾಗಿದೆ. ಹಾಗೆ ಮೂರು ಬಾಳೆಹಣ್ಣು ತಗೊಂಡಿದ್ದೇನೆ. ಮತ್ತು ಅದಕ್ಕೆ ಒಂದು ನಾಲ್ಕು ಬಾದಾಮಿ, ದ್ರಾಕ್ಷಿ, ಖರ್ಜೂರ ಮತ್ತು ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ನನ್ನದೊಂದು ಮಿಲ್ಕ್ ಶೇಕ್ ಇದು. ఇంకా ఆపಣವು ಎಂಚಿನ ఇంకా ಆಪ್ರಿಯಾವೋ ಏಯ್ ಇಂದೆ ಏ ಏ ಅವು ಐಸ್ ಕ್ರೀಮ್ ಹತ್ತು ಮಾರೈತಿ ಆಳ ಐಸ್ ಕ್ರೀಮ್ ಒಂದು ವಳ್ತೊಂದು ಬರ್ಪುಣ.
ಎಂಚಿನ
ಆ ಒಂದು ಪರ್ಂದು ಮಿಲ್ಕ್ ಶೇಕ್
ಒಲ್ಪ
ಅವಳು ಫುಲ್ ಮಂಜಾಳ
ಹಾಂ ಇಂದು ದ್ರಾಕ್ಷಿ ಪಾಡೋಡು ನಿಮಗೆ.
ಪಾಡಿಯ ಒಟ್ಟಳಿಗೆ ಕೋಲ್ಡ್ ಇಲ್ಲ ಸ್ವೀಟ್ ಇಲ್ಲ ಅವಡ ಅವ ಭಾರಿ ಜೋರಿಲ್ಲಳು. ಒಂಜಿ ಸರ್ಕಸ್ ನಂದು ಪೂರ ಒಟ್ಟಿಗೆ ಕುಂಜಿ ಇಡುಂಟ ಒಡೆ ಉಂಟ ಅವಸ್ಥೆ ಅವು ಮುಳು. ಫ್ರೆಂಡ್ಸ್, ಇಲ್ಲಿ ನೋಡಿ ಅಂತೆ ನಮ್ಮ ಕಿಟ್ಟು ಮೇಲೆ ಹಾರಿ ಹಾರಿದನ್ನು ಮಾಡಿದ್ದು ಮರಿಗಳು ಅವಳಿಗೆ ಉಪದ್ರ ಮಾಡ್ತದೆ ಅಂತ ಹೇಳಿ ಇದ್ರ ಮೇಲೆ ಕೂತ್ಕೊಳ್ಳೋದು ಆಯ್ತಾ. ಅವಳು ಎಲ್ಲಿಯ ತಪ್ಪಿ ಇಲ್ಲಿ ಈ ಸೈಡಿಗೆ ಹಾರಿದ್ಲು ಕಾಣ್ತದೆ, ಅದು ನೋಡಿ ಕ್ರ್ಯಾಕ್ ಆದದ್ದು. ಅದು ನೋಡಿದ್ರೆ ಫುಲ್ ಕಟ್ಟೆಯಾಗಿ ಹೋಗಿದೆ ನೋಡಿ. ಇಂಚಿನೊಂದು ಇಂಚ ಗಟ್ಟಿ ಬತ್ತೋಣ ಏ
ಹೌದು.
ಕಟ್ಟದ ಇಂಕಡೆಗೆ ಮರತ್ತ ಬಾಡ್ತುಕೊಳ್ಕ ತೊಣ್ಣರೆ ಅವ ಮರತ್ತ ಬಾಡ್ತುಕೊಳ್ಕ ಒಬ್ಬತ್ರಿ
ಗಮ್ಮ ಉಂಡ
ಗಮ್ಮಗ ಬರ ಎಂತ ನಾವು ಗ್ಲಾಸ್ ಪುಡೋನ ಪುಡೋನ ಅದು ಏತಾಂಟ್ಲ ಏ ಬೂಳು ಅವು ಆವನಿ ನಾನು ಏಪಗ್ಲ ಡೇಂಜರ್ ಅವು
ಎಷ್ಟು ಭೂಮಿ ಇಪ್ಪತ್ತು ಲಾಯ್ಕ್
ಆಯ್ತು ಜಾರು ಅವು ಫುಲ್.
ಐನ ಕಟ್ಟು ಮಾಡ್ಕ ಹೋಯ್ತಾ. ಅಯ್ಯಯ್ಯೋ, ಹಾಂ ಅವು ಕುಟ್ಟುಂಡ ತಿಪ್ಪು ಈ ಪೆತ್ತನ ಸೂತ ಇನ್ ದೇರ್ ಏರ ನಾ ಪೆತ್ತ ಮುಳು ಉಪ ಸರಿ ತಾಗುದು ನೆಂಚ ಸುಖ ವಾ ಬರೀಕ್ ಸುಖಮ್ಮ. ಅಯ್ಯಯ್ಯೋ, ಹೈ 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 ಬಿಚ್ಚಿದೆ ಗೊತ್ತು ಕಣ್ಣು ತ ಬರಿ ಕಣ್ಣಿಗೆ ಸ್ಪ್ರೇ ಆಡ್ಲ ಮಲ್ಪುಣೆಂಚ ಶ ತಂದಿಪ್ಪು ನಾನೇ ಮೆಲ್ಲ ಕೊಂಡಾಟಾಡು ಮುಟ್ಟ ಆಡತ್ತೆ ಎಂಚಿನ ಮುಟ್ಟ ಕಣ್ಣು ಉರಿ ಅಂತ ನಾ ಈಗ ಉಂಟಲ್ಲ, ಅದು ಎಣ್ಣೆ ಹಚ್ಚಿದೆವು ನಾವು, ಅದು ಹೊಂಗೆ ಎಣ್ಣೆ ಅಂತೆ, ಅದು ಅದರಲ್ಲಿ ಬರೆದುಂಟು ಹೊಂಗೆ ಆಯಿಲ್ ಅಂತ. ಸೊ ಹೊಂಗೆ ಎಣ್ಣೆ ಗಾಯ ಗುಣ ಆಗಲಿಕ್ಕೆಲ್ಲ ಭಾರಿ ಒಳ್ಳೆದಂತೆ ಈ ಹಸುಗಳಿಗೆಲ್ಲ. ಹಾಗೀಗ ಅದನ್ನು ಒಂದು ಬಟ್ಟೆಯನ್ನು ಒದ್ದೆ ಮಾಡಿ, ಅಂದರೆ ಒಂದು ಬಟ್ಟೆಗೆ ಆ ಎಣ್ಣೆಯನ್ನು ಹಾಕಿ ಇಲ್ಲಿಗೆ ಹಚ್ಚಿ ಬಿಟ್ಟಿದ್ದೇನೆ. ಅವ ಬಿಡ್ತಾನೆ ಅವನಿಗೆ, ಅಂದರೆ ಕಣ್ಣಿನ ಹತ್ರ ಕೈ ಬರುವಾಗ ಯಾರಿಗೆ ಸಹ ಹಾಗೆ ಅಲ್ಲ ಹೆದರಿಕೆ ಆಗೋದು. ಇದು ಕೆಲಸ ಎಲ್ಲ ಆಯಿತು. ಇನ್ನೂ ದೇವರಿಗೆ ದೀಪ ಹಚ್ಚಿ ಸ್ವಲ್ಪ ಶ್ಲೋಕ ಎಲ್ಲ ಹೇಳಿಕೊಂಡು ಅದಾದರೆ ಆಯಿತು. ರಾತ್ರಿ ಊಟ ಮಾಡಲಿಕ್ಕಿಲ್ಲ, ನಾನು ಬನಾನ ಮಿಲ್ಕ್ ಶೇಕ್ ಕುಡ್ದೆ ಅಲ್ಲ, ಮತ್ತು ನನ್ನ ಹಸ್ಬೆಂಡ್ ಊಟ ಮಾಡ್ತಾರೆ, ಸಾರು ಮತ್ತು ಅನ್ನ ಉಂಟು ಹೇಗೆ ಸಹ. ಇನ್ನೊಂದು ಅಡಿಗೆ ಎಲ್ಲ ಮಾಡಲಿಕ್ಕಿಲ್ಲ. ಹಾಗೆ ಇವತ್ತಿನ Vlog ನಿಮಗೆ ಇಷ್ಟ ಆಗಿದ್ದರೆ Like ಮಾಡಿ ಆಯಿತಾ. ಮತ್ತು ನಿನ್ನೆದು ನನ್ನ ತಾಳಮದ್ದಳೆದು ಅರ್ಥದ ಬಗ್ಗೆ ನೀವೆಲ್ಲ ತುಂಬ ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡಿದ್ರಿ, ತುಂಬ ಖುಷಿ ಆಯ್ತು ಆಯಿತಾ. ನನಗೆ ಅಂದರೆ ಈ ಪಾತ್ರ ಮಾಡುವುದಂತ ಹೇಳಿದರೆ ನನಗೆ ತುಂಬ ಇಷ್ಟ. ಮತ್ತು ನನಗೆ ಹೇಗೆ ಒಂದು ನಂಟು ಸಂಬಂಧ ಈ ಥರ ಬೆಳೆಯಿತೆ ಅನ್ನೋ ಬಗ್ಗೆ ಇನ್ನೊಂದು ಸತಿ ವ್ಲಾಗಲ್ಲಿ ನಾನು ಹೇಳ್ತೇನೆ ಫುಲ್ಲು ಡಿಟೇಲ್ ಆಗಿ. ಹಾಗೆ ನಿಮಗೆ ಅದು ಇಷ್ಟ ಆಯಿತು ನನ್ನ ಪಾತ್ರ ಎಲ್ಲ ನಾನು ಮಾತಾಡಿ, ನಾನು ಆ್ಯಕ್ಚುಲಿ ಸ್ವಲ್ಪವೇ ರೆಕಾರ್ಡ್ ಮಾಡಿದ್ದು, ಅಂದರೆ ಜಸ್ಟ್ ಸ್ಟಾರ್ಟಿಂಗ್ ಇದು ಮಾತ್ರ ನಿಮಗೆ ನಾನು ಶೇರ್ ಮಾಡಿದೆ, ಫುಲ್ಲು ರೆಕಾರ್ಡ್ ನಾನು ಮಾಡ್ಕೊಂಡಿರಲಿಲ್ಲ. ಅಂದರೆ ನನಗೆ ಅಲ್ಲಿ ಯಾರು ಸಹ ಇರಲಿಲ್ಲ ನನಗೆ ನನ್ನದು ವೀಡಿಯೋ ಮಾಡಿ ಅಂತ ಹೇಳಲಿಕ್ಕೆ. ನನ್ನ ತಂಗಿಯ ಮಗಳಿದ್ಲು, ಅವಳ ಹತ್ರ ನಾನು ಕೊಟ್ಟಿದ್ದೆ. ಮತ್ತು ಮಕ್ಕಳಿಗೆ ಆಯಾಸ ಆಗ್ತದಲ್ಲ ಹೀಗೆ ಹಿಡ್ಕೊಂಡು ಹಿಡ್ಕೊಂಡು, ಹಾಗೆ ನಾನು ಸಾಕು ಅಂತ ಹೇಳಿದೆ ಅವಳ. ಹಾಗೆ ನಿಮ್ಮ support ಇದಕ್ಕೆ ಉಂಟು ಅಂತ ಹೇಳಿ ನನಗೆ ಭಾರಿ ಖುಷಿ ಆಯ್ತು. ಅಂದರೆ ಅದರ ಬಗ್ಗೆ ಆಸಕ್ತಿ ಇರುವವರು ನನ್ನ Vlog ನೋಡ್ತಾ ಇದ್ದೀರಿ ಅನ್ನೋದು ನನಗೆ ತುಂಬ ಪ್ರೌಡ್ ಫೀಲ್ ಆಯ್ತು ಆಯಿತಾ. ಸತ್ಯ ಸಹ ತುಂಬ thanks ನಿಮಗೆಲ್ಲ ಕೂಡ. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ Like ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ಲೈಕನ್ ಒತ್ತಲಿಕ್ಕೆ ಮರಿಬೇಡಿ. ಮೇರಿ ಮೇರಿ ದುನಿಯಾ ಅದೊಂದು ಪದ್ಯ ಉಂಟಲ್ಲ,
ಮೇರಿ ದುನಿಯಾ ಹೇ ತುಜ್ ಮೇ ಕಹೀ,
ಹಾಗೆ ಆಗಿದೆ ಈ ಬೆಕ್ಕುಗಳುಂಟಲ್ಲ.
ತೇರೆ ಬಿನ್ ಮೇ ಕ್ಯಾ ಕುಚ್ ಭಿ ನಹೀ, ಮೇರಿ ಜಾನ್ ಮೇ ತೇರಿ ಜಾನ್ ಹೇ ಹೋ ಸಾಥಿ ಮೇರೆ.
ಶಾಮಿಗೆ ಓಳಾಯನ ಇದಲ್ಲ ಇಂಚು ಬಲ್ಲ ಅಯ್ಯನ ಆ ಅಲ್ಲಿ ಬಂಟಿ ಉಂಟಲ್ಲ, ತೆಂಗಿನಕಾಯಿಗೆ ಜಗಳ ಮಾಡುದು ಹೋಗಿ ಕೊಪ್ಪರ ತಿನ್ಲಿಕ್ಕೆ. ಜೋ ಜೋ ಶ್ರೀಕೃಷ್ಣ ಪರಮಾನಂದ, ಜೋ ಜೋ ಗೋಪಿಯ ಕಂದ ಮುಕುಂದ, ಜೋ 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 ಶ್ರೀಕೃಷ್ಣ ಪರಮಾನಂದ, ಜೋ ಜೋ ಗೋಪಿಯ ಕಂದ ಮುಕುಂದ, ಜೋ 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 ಜೋ. ಚಾಮಿ ದೇವರೇ, ಇನ್ನಿವನ ನಾನು ಬಿಟ್ಟು ಹೋಗ್ಲಿಕ್ಕೆ ಆಗ್ತದ ಹೀಗೆ? ನನ್ನ ಬಾಬಾ ಚಾಚಪ್ಪನ ಪೊಲ್ಲಣ್ಣೆ ಎನ್ನ ಪೊಲ್ಲು ಬಂಗಾರ ಒಂದು ಜಾಯ್ತು ಇಂಚ ಕೆಸರು ಏತು ಪಾಡ್ತನ ಅಣ್ಣ ಇಂಕ ಸಪ್ಪು ಮುಳು. ಆ ಅಂಟ್ಲ ಜಾದೊಂದು ಇಂಚ ಕೆಸರು ಮುದ್ದು ಏ ಮುದ್ದು ಮಲೆ ಇಕೊಳ್ಳಿ. ನಾನು ಹೇಳಿದಕ್ಕೆ ಅವ ಮಲಗಿದೆ ನೋಡಿ. ಜೋ ಜೋ ಅಂತ ಹೇಳಿದ ಕೂಡಲೇ ಗೊತ್ತಾಗ್ತದೆ. ಅಬ್ಬ, ನಾನು ಮತ್ತೆ ಬೈದ್ರೆ ಉಂಟಲ್ಲ, ಹಪ್ಪ ಹೇಳಿದರೆ ಮೂತ್ರ ಒಯ್ದುಕೊಳ್ತಾನೆ ಹೆದರಿ. ಚಾಚಿ ಅವ ಅವನು ಕೊಂಡಾಟ ಮಾಡಿ ಬರ್ತಾನೆ ಆಯ್ತಾ. ನೋಡದೆ ಅಷ್ಟ ದಿಕ್ಕಲಿ ಅರಸಿ ಕಾಣದೆ ಬಲು ಕಷ್ಟಪಟ್ಟೇನು ನಿನ್ನ ನೋಡದೆ ಎಷ್ಟು ಹೇಳಲಿ ದಯ ಬಾರದೆ, ಎಷ್ಟು ಹೇಳಲಿ ದಯ ಬಾರದೆ. ಉಂಟ ನನಗೆ ಕಚ್ಚುದು ಬಂದು ಸುಬ್ಬಿ. ನೋಡಿ ನೋಡಿ ಸುಂದರಿ ಕಂದ. ಆ ಬಾಲೆನ ಶೀಲೆ ಅಂಪೊಡಪ್ಪ ಎನ್ನ ಮುದ್ದು. ಮೇರಿ ದುನಿಯಾ ಹೇ ಟಾರ ಟಾರಡಾ. ಶುಬ್ಬಿ ನಾನು ಬಿಡ್ತೀವಿ ಅವಳು ನೋಡಿ ಈಗ ಬಾಲ ಮೇಲೆ ಹೋಗೋದು ನೋಡಿ ಕೊಂಡಾಟದಲ್ಲಿ. ನಾನು ಹತ್ರ ಹೋಗ್ತೇನೆ ನೋಡಿ. ಶುಬ್ಬಕ್ಕ ನೋಡಿ, ಅವರು ನಮಗೆ ಎಫೆಕ್ಷನ್ ತೋರಿಸುವ ಫಸ್ಟ್ ವಿಧಾನ ನೋಡಿ ಇಲ್ಲಿ ಬಾಬಾ. ಆ ಪಾಪ ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ಹೇಳ ಬಿಟ್ಟು ಹೋಗುದು ಹೇಗೆ ನಾನು? ಮನೆಯನ್ನು ಬೆಳಗಲು ಸಿರಿದೇವಿಯೇ. ನನ್ನ ಪದ್ಯ ಇವರಿಗೆ ಆಗ್ಬೇಕಷ್ಟೆ. ಸುಂದರಿ, ಏ ಸುಂದರಿ, ರಾಮ್ ರಾಮ್. ನಾನು ಎಲ್ಲ ಬಳ್ಚಾನ ಲಕ್ಕದ ಫಸ್ಟ್ ರಾಮ್ ರಾಮ್ ಅವಾ. ರಾಮ್ ರಾಮ್ ಸ್ವಾಮಿ, ರಾಮ್ ರಾಮ್, ಜೈ ಶ್ರೀ ಕೃಷ್ಣ ಪರಮಾತ್ಮ ಕೀ. ಬಿಟ್ಟು ಹೋಗುದು ಅಂತ ಆಗುದು ಬೇಡ ಕೊಳ್ಳಿ. ಒಳ್ಳೆ ನಾಣಂಜಿ.